ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ನಡೆಸಿದ ಸಚಿವ ಎಂ.ಸಿ ಸುಧಾಕರ್, ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯಬೇಕಾದರೂ ರಾಜ್ಯ ಸರ್ಕಾರವೇ ಮಾಡಬೇಕು, ಡೆಲ್ಲಿಯಿಂದ ಬಂದು ಯಾರು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿ ಮತಯಾಚಿಸಿದ್ದಾರೆ. ತಾಲೂಕಿನ ಬೂರಮಾಕಲಹಳ್ಳಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದಲ್ಲಿ ಹಾಗೂ ಕೈವಾರ ತಾತಯ್ಯನವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪ್ರಚಾರಕ್ಕೆ ಚಾಲನೆ ನೀಡಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತ ಯಾಚಿಸಿದರು. ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಸಚಿವರು, ಜಿಲ್ಲೆಯಾದ್ಯಂತ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು, ವ್ಯಾಪಾರ ವಹಿವಾಟುಗಳು ಜಾಸ್ತಿಯಾಗಿ ಜನರಿಗೆ ಆರ್ಥಿಕವಾಗಿ ಶಕ್ತಿ ಬರುತ್ತದೆ. ಎಲ್ಲ ಮತದಾರ ಪ್ರಭುಗಳು ಅರ್ಥ ಮಾಡಿಕೊಂಡು ತಮ್ಮ ಬದುಕನ್ನ ಉತ್ತುಂಗಕ್ಕೆ ಕೊಂಡೊಯ್ಯಲು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವಂತೆ ಮನವಿ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮಾತನಾಡಿದ್ರೆ ಕಣ್ಣೀರು ಹಾಕ್ತಾರೆ, ರಾಜ್ಯಕ್ಕೆ ಅವರ ಕೊಡುಗೆ ಏನೆಂದು ಪ್ರಶ್ನಿಸಿದ್ರು. ರಾಜ್ಯದ ಬೊಕ್ಕಸವೆಲ್ಲ ಹಾಸನ ಜಿಲ್ಲೆಯಲ್ಲಿ ಹಾಕಿ ಅಭಿವೃದ್ಧಿ ಪಡಿಸಲಾಗುವುದು ಬಿಟ್ರೆ ರಾಜ್ಯದ ಬೊಕ್ಕಸವನ್ನೆಲ್ಲ ಹಾಸನ ಜಿಲ್ಲೆಯಲ್ಲಿ ಹಾಕಿ ಅಭಿವೃದ್ಧಿ ಪಡಿಸಿರುವುದು ಬಿಟ್ರೆ ರಾಜ್ಯದಲ್ಲಿ ಏನೂ ಅವರು ಅಭಿವೃದ್ಧಿ ಮಾಡಿಲ್ಲ. ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅಧಿಕಾರದಲ್ಲಿ ಇದ್ದಾಗ ಚಿಂತಾಮಣಿ ಕ್ಷೇತ್ರಕ್ಕೆ ಐಟಿಐ ಕಾಲೇಜು ಮಂಜೂರು ಮಾಡುವಂತೆ ಮನವಿ ಮಾಡಿದ್ದೆ, ಅವರು ಮಾಡಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ರು.
ದೊಡ್ಡ ಮಟ್ಟದಲ್ಲಿ ಮಾತಾಡಿದ್ರೆ ಕಣ್ಣೀರು ಹಾಕ್ಬಿಡ್ತಾರಲ್ಲ, ಅವ್ರು ಏನ್ ಮಾಡಿದ್ದಾರೆ ದಯವಿಟ್ಟು ಅವ್ರು ಹೇಳ್ಬೇಕಾಗುತ್ತೆ. ಇಡೀ ರಾಜ್ಯದ ಬೊಕ್ಕಸವನ್ನ ಹಾಸನ ಅಲ್ಲಿ ಹಾಸನ ಜಿಲ್ಲೆಗೆ ತಗೊಂಡು ಹೋಗ್ತಾ ಇದ್ರು ಅವ್ರ ಅಧಿಕಾರ ಇದ್ದಾಗ. ಹಾಸನ ಜಿಲ್ಲೆ ಎರಡೆರಡು ಬಸ್ ಸ್ಟ್ಯಾಂಡು, ಹಾಸನ ತಾಲೂಕಿನಲ್ಲಿ ರಿಂಗ್ ಎರಡೆರಡು ರಿಂಗ್ ರೋಡು, ಎಲ್ಲಾ ದುಡ್ಡು ಅಲ್ಲಿಗೆ. ನಾವೊಂದು I T I ಕೇಳಿದ್ರೆ ಆ ಸಂದರ್ಭದಲ್ಲಿ ಕೊಡ್ಲಿಲ್ಲ. ಅಲ್ಲಿ ಹೋಬ್ಳಿಗೆಲ್ಲ I T I college, ಒಂದೊಂದು ಹೋಬ್ಳಿಗೆ ಡಿಗ್ರಿ ಕಾಲೇಜು. ಇನ್ನೂರು ಜನ ಮಕ್ಕಳಿಲ್ಲ ಇವತ್ತು ಡಿಗ್ರಿ ಕಾಲೇಜಲ್ಲಿ. ನಂದೇ ಇಲಾಖೆ, ನಾನೇ ಖುದ್ದ ಹೋಗಿದ್ದೆ. ಸುಮ್ಮನೆ ಖರ್ಚು, ದುಡ್ಡು ಸರ್ಕಾರದ ಖರ್ಚು ವೇಸ್ಟ್. ಅಲ್ಲಿರುವಂತ ಮಕ್ಕಳು ಯಾರು ಅಲ್ಲಿ ಸೇರಲ್ಲ, ಎಲ್ಲ ಬೇರೆ ಕಡೆ ಮೈಸೂರು ಆ ಕಡೆ ಈ ಕಡೆ ಹೋಗಿ ಸೇರ್ತಾ ಇದ್ದಾರೆ. ನಾವು ಮಕ್ಕಳ ಪ್ರವೇಶಾತಿ ಬಗ್ಗೆ ಒಂದು ವರದಿಯನ್ನ ತರಿಸ್ಕೊಂಡಾಗ ಗ್ರಾಸ್ ಎನ್ರೋಲ್ಮೆಂಟ್ ರೇಷಿಯೋ ಅಂತ ಹೇಳಿ ನಾವು ಚೆಕ್, ಯಾರೇ ನಿಮಗೆ ಡೆಲ್ಲಿಯಿಂದ ಇನ್ನೊಂದಿಂದ ಯಾರು ನಿಮಗೆ ಏನು ಇಲ್ಲಿ ಮಾಡಕ್ ಸಾಧ್ಯ ಆಗೋದಿಲ್ಲ. ಏನೇ ಕೆಲಸಗಳನ್ನ ಮಾಡಿದ್ರೆ ನಾವೇ ಇಲ್ಲಿ ಮಾಡಬೇಕು, ರಾಜ್ಯ ಸರ್ಕಾರನೇ ಮಾಡಬೇಕು. ದಯವಿಟ್ಟು ಬದುಕುಗಳಲ್ಲಿ ಬದಲಾವಣೆ ಆಗ್ಬೇಕು. ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ವ್ಯಾಪಾರ ವಹಿವಾಟು ಚಿಂತಾಮಣಿಯಲ್ಲಿ ಜಾಸ್ತಿ ಆಗ್ತದೆ, ಎಲ್ಲರಿಗೂ ಇವು ಅವಕಾಶಗಳಾಗ್ತವೆ, ಆರ್ಥಿಕವಾಗಿ ತಮಗೆ ಶಕ್ತಿ ಸಿಗತ್ತೆ. ಇವನ್ನೆಲ್ಲ ತಾವು ಅರ್ಥ ಮಾಡ್ಕೋಬೇಕು ದಯವಿಟ್ಟು. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರೋ ಎಲ್ಲೋ ಇದ್ದು ಯಾರೋ ಹೆಸರು ಹೇಳ್ಕೊಂಡು ಹೋಗುವಂತದ್ದಕ್ಕಿಂತ ಸ್ಥಳೀಯವಾಗಿ ನಮ್ಮ ಹೊಟ್ಟೆಗೆ ಒಂದಷ್ಟು ಊಟ ಸಿಗುವಂತ.
ಅವಕಾಶಗಳು ಕಲ್ಪಿಸುವಂತವ್ರಿಗೆ ತಾವು ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ತಾವೆಲ್ಲರೂ ಇವತ್ತು ಕಸ್ಬಾ ಹೋಬಳಿ.
ಆಸ್ತಿ ಇವತ್ತು ಐದು ಪಟ್ಟು ಹತ್ತು ಪಟ್ಟು ಅವರ ಆಸ್ತಿಗಳು ಜಾಸ್ತಿ ಆಗುವಂಥದ್ದಕ್ಕೆ, ಅವರ ಆದಾಯ ಜಾಸ್ತಿ ಆಗುವಂಥದ್ದಕ್ಕೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಸಹಕಾರವನ್ನು ಕೊಟ್ಟಿದೆ. ನಾನು ಒಂದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡದೇ ಇರುವಂಥದ್ದನ್ನ ನಾವು ಮಾಡ್ಬಿಟ್ವಿ ಅಂತ ಪದೇ ಪದೇ ಮಾತಾಡ್ತಾ ಇದ್ದಾರೆ. ನಾನು ತಮ್ಗೆಲ್ರಿಗೂ ಕೇಳೋದಿಷ್ಟೇ, ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಸ್ವತಂತ್ರ ಭಾರತವಾಗಿ ಹೊಮ್ಮಿದಂತ ನಮ್ಮ ದೇಶ ಜಾತ್ಯತೀತ ತತ್ವಗಳಡಿಯಲ್ಲಿ ಹಿಂದೂ, ಮುಸಲ್ಮಾನರು, ಬೌದ್ಧರು, ಕ್ರಿಶ್ಚಿಯನ್ರು, ಸಿಖ್ಖರು, ಎಲ್ಲ ಜೈನರು ಎಲ್ಲರೂ ಒಟ್ಟಿಗೆ ಈ ದೇಶದಲ್ಲಿ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತಕ್ಕಂಥ ತೀರ್ಮಾನ ಮಹಾತ್ಮ ಗಾಂಧಿ ಅವರು ಮಾಡಿದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಒಂದು ಪ್ರಜಾಪ್ರಭುತ್ವದ, ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಪ್ರಭಾ ಪ್ರಜಾಪ್ರಭುತ್ವದ ರಾಷ್ಟ್ರವಾಗಿ ನಾವು ನಮ್ಮ ಒಂದು ನಡಿಗೆಯನ್ನ ಪ್ರಾರಂಭ ಮಾಡಿದ್ವಿ. ಅವತ್ತು ಸ್ಥಾಪನೆ ಮಾಡಿರ್ತಕ್ಕಂಥ ಹಲವಾರು ಸಂಸ್ಥೆಗಳು, ಸ್ಥಾಪನೆ ಮಾಡಿರ್ತಕ್ಕಂಥ, ಯಶಸ್ವಿಯಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಅಣೆಕಟ್ಟುಗಳು, ಇನ್ನ ನಾನಾ ರೀತಿಯಾದಂತ.